Tumakuru first crime news, ಜನಪರ ನ್ಯಾಯಪರ.
ದಮ್ಮನಿಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಇಒ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಪಂಚಾಯಿತಿ ಸದಸ್ಯರ ಗೈರಿನಲ್ಲಿ ನಡೆದ ಅಪೂರ್ಣ ಗ್ರಾಮ ಸಭೆ ಮತ್ತು ಇಲಾಖೆಯ ಬಗ್ಗೆ ಸರಿಯಾದ ರೀತಿ ವಿಷಯಗಳನ್ನು ತಿಳಿಸಿದ ಅಧಿಕಾರಿಗಳು. ರೈತನ ಜಮೀನಿನಲ್ಲಿರುವ ಬೋರ್ವೆಲ್ಗೆ ಗ್ರಾಮ ಪಂಚಾಯಿತಿಯವರು ಅಕ್ರಮವಾಗಿ ಮೋಟಾರ್ ಬಿಟ್ಟು ರೈತನಿಗೆ ಹಿಂಸೆ ನೀಡುತ್ತಿದ್ದಾರೆ. ವರದಿ ಕುಮಾರ್ ದಮ್ಮನಿಂಗಳ.
ಅದು ಬಾವಿ ಕೊರದಿದ್ದಾವ.
ಸರ್ಕಾರ ಯಾರು ಬಂದ್ ಕೊರ್ದಿಲ್ಲ, ನೀವು ಕೊರ್ದಿದ್ರ?
ಅದಲ್ಲ.
ದಾಖಲಾತಿ ಐತೆ, ಕೊರ್ದಿಲ್ಲ.
ಅದಲ್ಲ, ಬೇರೆ ಡಿಪಾರ್ಟ್ಮೆಂಟ್
ನನ್ ಜಮೀನಲ್ಲಿ ಖಾಲಿ ಬಾವಿ ಇತ್ತು, ಬಂದು ಮೋಟರ್ ಬಿಟ್ಕೊಂಡಿದ್ದೀರಿ. ನನ್ ಮೇಲೆ, ರೈತರ ಮೇಲೆ ನೀವು ದರ್ಪ ತೋರಿಸ್ತಾ
ನಾವಲ್ಲ. ಈಗ ಹಿಂದೆಲ್ಲ ಇದ್ ಮಾಡಿದ್ದಾಯ್ತು, ಅದು ಮಾಡಿದ್ದು.
ಎಲ್ಲ ಬಿಡಿ.
ಈಗ ಏನ್ ಮಾಡಿದ್ರು ಸರ್ ಅದ?
ನಿಮ್ದು ಜಮೀನು ಕಂದಾಯ ಜಮೀನಿಗೆ ನೀವೇ
ಹಾ? ಸರ್ವೆ ಬಂದಿಲ್ವಾ? ಬಂದಾದ್ಮೇಲೆ ಅದೇ ಇದು ಯಾವ ರೀತಿ?
ಸರ್ವೆ ಯಾರು ಮಾಡ್ಕೊಳ್ಳಿ ಸರ್? ನಾನ್ ದಾನ ಕೊಟ್ಟಿರೋ ಜಮೀನ್ಗೆ ನೀವು ಬಂದ್ ಸರ್ವೆ ಮಾಡಕ್ ನೀವ್ ಯಾರಾಯ್ತೀರಿ ಸರ್? ನೀವ್ ಯಾವ ಅಥಾರಿಟಿ? ಕಂದಾಯ ಇಲಾಖೆ ನಿಮ್ಮ ಅಂಡರ್ ಬರುತ್ತಾ? Survey number sir, RR number ನೀವು ಮಾಡ್ಕೊಂಡ್ರಿ, ನನ್ ಪರ್ಮಿಷನ್ ತಗೊಂಡ್ ಮಾಡಿದ್ರ? ನನ್ ಜಮೀನಲ್ಲಿ ಬಾವಿ ಖಾಲಿ ಬಿದ್ದಿತ್ತು ಅಂದ್ಬಿಟ್ಟು ಬಂದ್ಬಿಟ್ಟು ಮೋಟರ್ ಬಿಟ್ಕೊಂಡಿದ್ದೀರಿ. ಇವಾಗ ಎತ್ಕತಾ ಇಲ್ಲ. ನಾನು ಹೋಗ್ಬಿಟ್ಟು ಇವತ್ತು ಪೈಪ್ ಕುಯ್ತಾ ಹಾಕ್ತೀನಿ, ನೀವೇನಾರ ಮಾಡ್ಕೊಳ್ಳಿ, ನನ್ ಗೊತ್ತಿಲ್ಲ. ಕಂಪ್ಲೇಂಟ್ ಕೊಟ್ಕೊತೀರ, ಕೊಟ್ಕೊಳ್ಳಿ.
ಅದು ಕ್ಲಾರಿಫೈ ಕೊಡಿ ಸರ್. ಅದಕ್ಕೆ ಏನು ಮಾಡ್ತೀರಿ ಈಗ? ಅವ್ರ ಸರ್ವೆ ನಂಬರು, ಅವ್ರ ಜಾಗ, ಅವ್ರು ದೊಡ್ಡ ಇಶ್ಯೂ ಮಾಡ್ತಾ ಇದ್ದೀರಿ ನೀವು. ಇನ್ನೂ ದೊಡ್ಡ ಇಶ್ಯೂ ಮಾಡೋಕೆ ಅವಶ್ಯಕತೆ ಇಲ್ಲ. ಈಗ ಅವ್ರ ಮೋಟ್ರನ್ನ ಎತ್ಕೋತಿರೋ ಇಲ್ಲ ಎತ್ಕೊಳ್ಳಲ್ಲ, ಅದೇನು ಮಾಡ್ತಾರೆ ಮಾಡ್ಕೋತೀರೋ ಅಂತೀರೋ? ಅವ್ರು ಬೇಡ ಸರ್, ಚೀಪ್ ನೀವು ನೀವು ಹೇಳಿ.
ನಾವು ನಮ್ದೇ
ಬೇಡ, ನೀವು ಹೇಳಿ ಸರ್. ಅವ್ರು ಈಗ ಯಾವ್ದಾದ್ರು ಸರಿ, ನಮ್ಗೆ ಬೇಡ, ನಿಮಗೆ PDO ಬಾಯಲ್ಲಿ ಕೇಳ್ಬೇಕು.
Tumakuru first crime news, ಜನಪರ ನ್ಯಾಯಪರ.
ಕಂಪ್ಲೇಂಟ್ ರೈಸ್ ಮಾಡಿ. ಇದನ್ನ ಎಲ್ಲಾ ಮೆಂಬರ್ಗಳು ಸೈನ್ ಹಾಕೊಡ್ತೀವಿ. ಎಲ್ಲಾರು ಇದು ಕಂಪ್ಲೇಂಟೇ ರೈಸ್ ಆಗ್ಬೇಕು. ಯಾಕೆಂದ್ರೆ ಪ್ರತಿ ಸಲ ಈಗ 4 ವರ್ಷದಿಂದ ನಾವು ಗ್ರಾಮ ಸಭೆಗಳನ್ನ ಮಾಡ್ತಾ ಇದೀವಿ, ಯಾವುದೇ ಇಲಾಖೆ ಅಧಿಕಾರಿಗಳು ಬರ್ತಾ ಇಲ್ಲ. ಯಾರು ಬರ್ತಾ ಇಲ್ಲ ಅವ್ರಿಗೊಂದು ನೋಟಿಸ್ ಇಶ್ಯೂ ಮಾಡಿ ಏನಕ್ಕೆ ಬಂದಿಲ್ಲ ಅಂತ ನಮ್ಗೆ ಇನ್ಫಾರ್ಮೇಶನ್ ಕೊಡಕ್ ಹೇಳಿ ಸರ್.
ಈಗ ಅದ್ರ ಬಗ್ಗೆ ನಾವು ಇವಾಗ ಇವತ್ತು ಲೆಕ್ಕ ಹಾಕ್ತೀವಿ.
ಸರ್, ಎದ್ದು ಜನ ಕೇಳಿ ಸರ್, ಎದ್ಬಿಟ್ಟು ಜನ ಕೇಳಿ ಸರ್, ಏನದು ಕಾರಣ ಹೇಳಿ ಸರ್, ಮೈಕಲ್ಲಿ ಮಾತಾಡಿ ಸರ್.
ಆಯಾ ಇಲಾಖೆ ನಾವು ಮೇಯ್ನಾಗಿ ಈಗ ಇವಾಗ ನಾವು ಇದು ಮಾಡ್ ಈಗ ನಾವೇನು ಎಲ್ಲಾ ಇಲಾಖೆಗಳಿಗೂ ಕೊಟ್ಟಿದ್ದೀವಿ, ಪತ್ರ ಎಲ್ಲ ಕೊಟ್ಟಿದ್ದೀವಿ. ಅದರಲ್ಲಿ ಕೆಲವು ಇಲಾಖೆಯವರು ಬಂದಿಲ್ಲ. ಈ ಬಗ್ಗೆ ನಾವು ಇವಾಗ ಈ ದಿವಸವೇ
ಇವನೇ ಬಂದಿಲ್ವಲ್ಲ ಸರ್, ಇವನೇ ಬಂದಿಲ್ವಲ್ಲ ಸರ್.
ಈಗ ಈ ದಿವಸವೇ ನಾವು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನ ಹೇಳಿ.
ಇದು ಜನ ಬಂದ್ರೆ ಸಮಸ್ಯೆನಾ ಸರ್ ನಿಮಗೆ? ಅಲ್ಲ ಅಲ್ಲ, ಜನ ಜಾಸ್ತಿ ಬಂದ್ರೆ ಸಮಸ್ಯೆ. ನೀವು ನಿಮಗೆ ಜನ ಜಾಸ್ತಿ ಬಂದ್ರೆ ಸಮಸ್ಯೆ ಆಯ್ತು ಅಂತ ಕೆ ಬೊಮ್ಮನಹಳ್ಳಿ ಅರುಣಹಳ್ಳಿ ಕೊಟ್ಟಿಲ್ವಾ ಹೇಳಿ? ಅಲ್ಲ ಸರ್, ಗ್ರಾಮ ಸಭೆ ನಡೆದ್ರೆ ಕೊನೆ ಪಕ್ಷ ಒಬ್ಬ ಮೇಟಿ ಇರಬೇಕು. ಇಒ ಸಾಹೇಬ್ರಿಗೆ ಅಂತ ಕೆಲಸ ಏನು ಸರ್? ಒಬ್ಬ ಗ್ರಾಮ ಸಭೆಗಿಂತ ಬೇರೆ ಕೆಲಸ ಇರ್ತದಾ? ನಮ್ಮ ತಪ್ಪು ಒಪ್ಪ, ನಿಮ್ಮ ತಪ್ಪು ಒಪ್ಕೊಳ್ಳ ನಾವು ಹೇಳೋದು ಯಾರಿಗೆ? ಈ ಪಂಚಾಯತಿಲಿ ನಡೆಯೋ ತಪ್ಪು ಒಪ್ಕೊಳ್ಳೋ ಇಲ್ಲ ಕೊನೆ ಪಕ್ಷ ಯಾವ್ದಾದ್ರು ಫಲಾನುಭವಿ ಕೃಷಿ ಇಲಾಖೆಯವ್ರು ಬಂದಿಲ್ಲ, ಕೃಷಿ ನಾಟಕ ಕಂದಾಯ ಇಲಾಖೆಯವ್ರು ಬಂದಿಲ್ಲ, ತೋಟಗಾರಿಕೆ ಇಲಾಖೆಯವ್ರು ಬಂದಿಲ್ಲ, ಯಾರಿಗೆ ಹೇಳೋದು, ಏನು ಬರ್ಸೋದು? ರೇಷ್ಮೆ ಇಲಾಖೆಯವ್ರು ಬಂದಿಲ್ಲ. ಈ ಒಳತಿಗೆ ಯಾಕೆ ಮಾಡ್ತಿದ್ದೀರಿ ಗ್ರಾಮ ಸಭೆನ? ಇನ್ನೊಂದು ದಿವ್ಸ ಮುಂದೂಡಿ, ಜನರ ಒತ್ತಡಕ್ಕೋಸ್ಕರ ಹೇಳ್ತಾ ಇರೋದು. ಇಷ್ಟೆಲ್ಲ ಬೇಡ, ಇಷ್ಟೆಲ್ಲ ಸೆಕ್ರೆಟರಿ ಸಾಹೇಬ್ರೆ ಒಂದು ಬಿಲ್ ಆಗಬೇಕು ಅಂದಾಗ ಇವತ್ತಿನ ಬಜೆಟಲ್ಲಿ ಒಂದು ಇಷ್ಟು ಸಾವಿರ ಖರ್ಚಾಯ್ತು ಅಂತ ತೆಗಿತೀರಿ. ಅದು ಎಷ್ಟು ವರ್ಷದ ಬೋರ್ಡು ನಿಮ್ಮದು, ಅದಕ್ಕೆ ಅಂಟು ಹಾಕಿದಿರಿ. ಅಷ್ಟು ಬಡತನದಲ್ಲಿದ್ದೀರಾ ನೀವು ಬ್ಯಾನರ್ಗೆ? ರೀ ಸಾಹೇಬ್ರೆ, ನಿಮ್ ಕೇಳ್ತಾ ಇರೋದು, ಆ ಅಂಟು ಹಾಕೊಂಡು ಕೆಲಸ ಮಾಡ್ತಾ ಇದ್ದೀರಲ್ಲ, ಯಾವ್ದು ಬ್ಯಾನರ್? ಅಲ್ಲ, ಎಲ್ಲ ಕಡೆ ಮಾಡ್ತಾರೆ ಬೇಡ, ನಾವು ಕೇಳ್ತಾ ಇದ್ದೀವಿ. ನೀವು ಚೆನ್ನಾಗಿದ್ದೀರಿ, ನಮ್ಮ ಪಂಚಾಯತಿ ಚೆನ್ನಾಗೈತೆ, ನಮ್ಮ ಪಂಚಾಯತಿ ಚೆನ್ನಾಗೈತೆ, ನಮ್ಮ ಪಂಚಾಯತಿ ಚೆನ್ನಾಗೈತೆ.